ನಮ್ಮ ಹೊನ್ನಾವರದ ಬಗ್ಗೆ, ನಮ್ಮ ಮುರುಡೇಶ್ವರದ ಬಗ್ಗೆ ಅತೀವವಾಗಿ ಅವರು ಹೊಗಳಿ ಮಾತನಾಡಿದಾಗ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. Ayodhya ನಗರಿಯ ಶ್ರೀರಾಮ ಮಂದಿರದ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಅಂಗವಾಗಿ ಇಲ್ಲಿ ಸಮರ್ಪಿಸಲ್ಪಟ್ಟಿರುವ ಒಂದು ಬೃಹತ್ ಅಗರಬತ್ತಿಯ ಬಗ್ಗೆ ಕೆಲವೊಂದು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಹಾಗಿದ್ರೆ ಬನ್ನಿ, ಆ ಅಗರಬತ್ತಿಯನ್ನೊಮ್ಮೆ ನೋಡ್ಕೊಂಡು ಬರೋಣ. ಈ ಅಗರಬತ್ತಿಯನ್ನ Ayodhya ನಗರದ ಬಸ್ ಸ್ಟೇಷನ್ನ ಮುಂಭಾಗದಲ್ಲಿ ಇರಿಸಲಾಗಿದೆ. ನೋಡಿ, ಇದು Ayodhya ನಗರಿಯ ಸಿಟಿ ಬಸ್ ಸ್ಟ್ಯಾಂಡ್. ಈ ಸಿಟಿ ಬಸ್ ಸ್ಟ್ಯಾಂಡ್ನಲ್ಲಿ ಹೆಚ್ಚಾಗಿ ಆ, ವಿದ್ಯುತ್ ಚಾಲಿತ ಬಸ್ಗಳನ್ನು ಮಾತ್ರ ನೀವು ಕಾಣಬಹುದು. ನೂರಾರು ಸಂಖ್ಯೆಯ ವಿದ್ಯುತ್ ಚಾಲಿತ ಬಸ್ಗಳನ್ನು ಇಲ್ಲಿ ಅಳವಡಿಸಿದ್ದಾರೆ. ನೂರ ಎಂಟು ಅಡಿ ಉದ್ದದ ಬೃಹತ್ತಾದ ಈ ಅಗರಬತ್ತಿಯನ್ನ ಗುಜರಾತಿನ ವಡೋದರಾದ ಶ್ರೀ ವಿಹಾಬಾಯ್ ಕರ್ಷನ್ಬಾಯ್ ಬರ್ವಾಡ್ ಎಂಬುವರು ಇದನ್ನ ತಯಾರಿಸಿ ಶ್ರೀರಾಮ ಮಂದಿರದ ಆ, ಉದ್ಘಾಟನೆಗಾಗಿ ಶ್ರೀರಾಮ ಮಂದಿರಕ್ಕೆ ಆ, ಸಮರ್ಪಿಸಿದ್ದಾರೆ.
मीडिया से हो? मेरा छोड़ियो, नाम ईश्वर सिंह। My name is Ishwar Singh, son of Hoshiyar Singh.
ನೋಡಿ, ಇಷ್ಟು ಬೃಹತ್ತಾದ ಅಂದ್ರೆ ನೂರ ಎಂಟು ಅಡಿ ಉದ್ದದ ಈ ಅಗರಬತ್ತಿಯನ್ನ ವಡೋದರಾದಿಂದ ಲಾರಿಯ ಮೇಲೆ ಇಲ್ಲಿವರೆಗೂ ಆ, ತರಲಾಗಿದೆ.
Ram नहीं हनुमान बगैर, हनुमान नहीं Ram बगैर।
ಬೃಹತ್ತಾಗಿ ನಿರ್ಮಿಸಿದ ಈ ಅಗರಬತ್ತಿಯನ್ನ Ayodhya ರಾಮ ಮಂದಿರದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರಿಸಿದ್ಯಾಕೆ ಗೊತ್ತಾ? ಈ ಅಗರಬತ್ತಿಯನ್ನ ರಾಮ ಮಂದಿರದ ಆವರಣದಲ್ಲಿ ಇರಿಸಿದರೆ, ಯಾಕಂದ್ರೆ ಇದರಲ್ಲಿ ಬೆಂಕಿ ಇರುವುದರಿಂದ ಅಲ್ಲಿ ಯಾವುದೇ ರೀತಿಯ ಅನಾಹುತಗಳಾಗುವುದಕ್ಕೆ ಅವಕಾಶ ಕೊಡದೆ ಈ ಅಗರಬತ್ತಿಯನ್ನ ಸಿಟಿ ಬಸ್ ಸ್ಟ್ಯಾಂಡಿನ ಎದುರುಗಡೆ ಇರಿಸಿದ್ದಾರೆ. ಸುರಕ್ಷತೆಗಾಗಿ ರಾಮ ಮಂದಿರದಿಂದ ಸ್ವಲ್ಪ ಅನತಿ ದೂರದಲ್ಲಿ ಈ ಅಗರಬತ್ತಿಯನ್ನ ಇರಿಸಿದ್ದಾರೆ. ನನಗೆ ಇಲ್ಲಿ Ayodhya ನಗರಿಯಲ್ಲಿ ಬುಲ್ಡೋಜರ್ ಬಾಬಾ ಎಂದೇ ಪ್ರಸಿದ್ಧಿಯಾದ ಯೋಗಿ ಆದಿತ್ಯನಾಥ್ ಅವರು ನಮ್ಮ ಮುರುಡೇಶ್ವರ ಹಾಗೂ ಹೊನ್ನಾವರಕ್ಕೆ ಬಂದಿದ್ರು. ಆ ಹೊನ್ನಾವರಕ್ಕೆ ರಾಜಕೀಯ ರ್ಯಾಲಿಗಾಗಿ ಬಂದವಾಗ ಅವರ ಭದ್ರತಾ ಸಿಬ್ಬಂದಿಯವರೊಂದಿಗೆ ಮಾತನಾಡುವಂತ ಅವಕಾಶ ಸಿಕ್ತು. ಈ ಭದ್ರತಾ ಸಿಬ್ಬಂದಿಯವರು ನಮ್ಮ ಹೊನ್ನಾವರದ ಬಗ್ಗೆ, ನಮ್ಮ ಮುರುಡೇಶ್ವರದ ಬಗ್ಗೆ ಅತೀವವಾಗಿ ಅವರು ಹೊಗಳಿ ಮಾತನಾಡಿದಾಗ ಅತೀವವಾದ ಸಂತೋಷ ಆಯಿತು. ಅವರೊಂದಿಗೆ ಒಂದು ಕ್ಷಣ ನನಗೆ ದೊರಕಿದ್ದು ನನಗೆ ನನ್ನ ಭಾಗ್ಯ ಅಂತ ಅನಿಸ್ತಾ ಇದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವರು ಭದ್ರತಾ ಸಿಬ್ಬಂದಿಯಾಗಿರುವುದರಿಂದ ಇವರು ಮಾತನಾಡಿರುವುದನ್ನು ಪ್ರಸಾರ ಮಾಡಲು ಸಾಧ್ಯವಾಗುತ್ತಿಲ್ಲ. ಈ Ayodhya ನಗರಿಯ ವಿಶೇಷತೆ ಏನಂದ್ರೆ, ಇಲ್ಲಿ ಬಂದ ಭಕ್ತಾದಿಗಳಿಗೆ ಜಾತಿ ಮತ ಭೇದವಿಲ್ಲದೆ, ಮೇಲು ಕೀಳು ಎಂಬ ಭೇದವಿಲ್ಲದೆ ಸರ್ವರಿಗೂ ಉಚಿತವಾದ ಅನ್ನಪ್ರಸಾದವನ್ನ ಇಡೀ Ayodhya ನಗರಿಯೆಲ್ಲೆಡೆ Ayodhya ನಗರವಾಸಿಗಳಿಂದ ಅಷ್ಟೇ ಅಲ್ಲದೆ ಹೊರಗಿನಿಂದ ಬಂದ ಭಕ್ತಾದಿಗಳಿಂದನೂ ಸಹ ಇಲ್ಲಿ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅನ್ನಪ್ರಸಾದವನ್ನ ಉಚಿತವಾಗಿ ನೀಡುವುದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ. ಅತ್ಯಂತ ಸ್ವಚ್ಛವಾದ ಪರಿಸರದಲ್ಲಿ ತಯಾರಿಸಲಾಗುತ್ತಿರುವ ಈ ಅನ್ನಪ್ರಸಾದದ ತಯಾರಿಕೆಯನ್ನೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಜೈ ಶ್ರೀರಾಮ್. रोटियां कितना बन सकता है एक दिन में?
एक दिन में इसका दो क्विंटल।
हाँ हाँ दो क्विंटल।
है सर, भोजन करके जाना है तो।
जय श्री Ram. हाँ जी हाँ जी हाँ जी।
जय श्री Ram. ये हमारा कैथल वालों का भंडारा चौबीस घंटे दिन रात भगवान श्री Ram की प्रभु की आज्ञा से सेवा में चाय नाश्ता डिनर सभी उपलब्ध है। शुद्ध देसी घी का हरियाणा वालों का बहुत ही बढ़िया विशाल भंडारा और ये बीस जनवरी से लेकर बीस मार्च तक चलेगा।
ಜೈ ಶ್ರೀರಾಮ್. ಕರ್ನಾಟಕ ಸೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ये कैथल वालों का भंडारा है, कैथल डिस्ट्रिक्ट से भंडारा है, चौबीस घंटे चलता है, पच्चीस तीस हजार आदमी रोज खाना खाते हैं। प्रभु Ram की कृपा है।